Hidkal ಜಲಾಶಯದಿಂದ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆ ಕಾಮಗಾರಿಯನ್ನ ಜಿಲ್ಲಾಧಿಕಾರಿಗಳು ತಾತ್ಕಾಲಿಕವಾಗಿ ನಿಲ್ಲಿಸಿದ್ದು, ಆದರೆ ಸಂಪೂರ್ಣವಾಗಿ ಕಾಮಗಾರಿ ನಿಲ್ಲಿಸಿ ನೀರು ಪೂರೈಕೆ ಸ್ಥಿತಿಗೊಳಿಸಬೇಕೆಂದು ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ವೇದಿಕೆ ಆಗ್ರಹಿಸಿದೆ. ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗುಂದ್ ಮಾತನಾಡಿ, ನೀರು ಪೂರೈಕೆ ಕಾಮಗಾರಿ ಸ್ಥಗಿತಗೊಳಿಸಿರುವ ಬಗ್ಗೆ ವಿವಿಧ ತಾಲೂಕುಗಳ ತಹಸೀಲ್ದಾರರಿಂದ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದು, ಇದು ಉತ್ತಮ ಬೆಳವಣಿಗೆಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಹಿಡ್ಕಲ್ ಡ್ಯಾಂ ನಿರ್ಮಾಣವಾದ ನಂತರ zero point zero one T M C ನೀರನ್ನ ಮಾತ್ರ ಕೈಗಾರಿಕೆಗಳಿಗೆ ಬಿಡಬೇಕೆಂಬ ಕಾನೂನು ಮಾಡಲಾಗಿತ್ತು. ಆದರೆ ನಂತರ ಝೀರೋ ಪಾಯಿಂಟ್ ಝೀರೋ ಆರು ಟಿಎಂಸಿ ವರೆಗೂ ಕೈಗಾರಿಕೆಗಳಿಗೆ ನೀರು ಪೂರೈಸಲಾಗಿದೆ. ಈಗ ಮತ್ತಷ್ಟು ಬಿಡುವ ಸಂಭವ ಇದೆ. ಈ ರೀತಿಯಾದರೆ ಬೆಳಗಾವಿ ನಗರ ಹಾಗೂ ಇನ್ನಿತರ ಪ್ರದೇಶಗಳಿಗೆ ತೀವ್ರ ಕುಡಿಯುವ ನೀರಿನ ಅಭಾವ ಉಂಟಾಗಲಿದೆ. ಹೀಗಾಗಿ ನೀರು ಪೂರೈಕೆ ನಿಲ್ಲಿಸುವುದೇ ಯೋಗ್ಯ ಎಂದು ಅವರು ತಿಳಿಸಿದರು.
ಸದ್ಯಕ್ಕೆ ಈ ಒಂದು ಕಾಮಗಾರಿಯನ್ನು ನಾವು ಸ್ಥಗಿತಗೊಳಿಸಿದ್ದೇವೆ. ಯಾಕಂದ್ರೆ ಇದಕ್ಕೆ ರೈತರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇದನ್ನು ಮಾನ್ಯ ಆ, ಹುಕ್ಕೇರಿ ತಹಸೀಲ್ದಾರರು ಈ ವರದಿಯನ್ನು ಕೊಟ್ಟಿರುತ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಅದೇ ರೀತಿ ಬೆಳಗಾವಿಯಲ್ಲಿರುವಂತಹ ಆ, ಇತರ ತಾಲೂಕುಗಳಲ್ಲಿ ಅಂತಂದ್ರೆ ಗೋಕಾಕ, ಅರಬಾವಿ, ಆ, ರಾಯಬಾಗ, ಬೈಲಹೊಂಗಲ, ಆ, ಕಿತ್ತೂರು, ಆ, ಸವದತ್ತಿ ಎಲ್ಲ ಏನೋ ಪೈಪ್ಲೈನ್ ಕಾಮಗಾರಿ ಅದನ್ನೆಲ್ಲ ಈಗಾಗಲೇ ಸ್ಥಗಿತಗೊಂಡಿದೆ ಅಂತ ಹೇಳೋಕೆ ನಮಗೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಆ, ಆ, ಸದ್ಯದಲ್ಲಿ ಸ್ಥಗಿತಗೊಳಿಸ ಕಾಮಗಾರಿ ಸ್ಥಗಿತಗೊಳಿಸೋದಕ್ಕೆ ನಮ್ದು ಕೂಡ ಏನೋ ಒಂದು ಮೋರ್ಚಾ ಇತ್ತು. ಆ ಮೋರ್ಚಾವನ್ನು ಕೂಡ ನಾವು ಕೂಡ ಆ, ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂತ ತಿಳ್ಕೊಂಡು ಆ, ತಾತ್ಕಾಲಿಕವಾಗಿ ಆ, ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂದ್ಕೊಂಡು ಹೇಳ್ತಾ ಇದ್ದೀವಿ. ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಏನು ಒಂದು ಹಿಡಕಲ್ ಜಲಾಶಯ ಕಟ್ಟಡ ನಿರ್ಮಾಣವಾಗಿತ್ತು. ಆ ಜಲಾಶಯದಿಂದ point zero one zero point zero one percent T M C ಮಾತ್ರ ನೀರನ್ನ ಇಂಡಸ್ಟ್ರಿ ಕೊಡ್ಬೇಕಂತ ತಿಳ್ಕೊಂಡು ಅಲೋಕೇಟ್ ಆಗಿತ್ತು. ಆ ಪ್ರಕಾರ ಆದ್ರೂ ಕೂಡ ಈಗ zero point zero six T M C ನೀರನ್ನ ಇವ್ರಿಗೆ ಇಂಡಸ್ಟ್ರಿಯಲ್ಲಿ ಕೊಡಲಾಗಿದೆ. ಇನ್ನು ಹೆಚ್ಚಿನ ನೀರನ್ನು ಅವ್ರು ಅಂದ್ರೆ ಕೊಟ್ಬಿಟ್ರೆ ಕುಡಿಯೋ ನೀರಿನ ಸಮಸ್ಯೆ ಆಗುತ್ತೆ ಅಂತ ತಿಳ್ಕೊಂಡು ನಾವು ಈಗಾಗಲೇ ಅದನ್ನು ವಿರೋಧ ಕೂಡ ಮಾಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ಕೆಲವು ರಾಜಕಾರಣಿಗಳು ಕುಡಿಯೋ ನೀರಿನ ಇದರಲ್ಲಿ ರಾಜಕಾರಣವನ್ನು ಯಾವುದೋ ಮಾಡಕ್ ಹೋಗ್ಬಾರ್ದು. ಯಾವುದೋ ಒಂದು ವಿಷಯ ತಿಳಿದ್ರೆ ಯಾರೋ ಧಾರವಾಡದಲ್ಲಿ ಒಂದು ಎಂಬತ್ತು ಎಕರೆ ಜಾಗ ತಗೊಂಡು ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಪೈಪ್ಲೈನ್ ಮಾಡ್ತಾ ಇದ್ದಾರೆ ಅಂತೇಳಿ ಅದನ್ನ ಇಂಥದ್ದೆಲ್ಲ ಮಾಡೋದನ್ನ ನಿಲ್ಲಿಸ್ಬೇಕಂತ ತಿಳ್ಕೊಂಡು ನಾವು ಆ, ಕಳಕಳಿಯಿಂದ ತಮ್ಮಲ್ಲಿ ವಿನಂತಿ ಕೂಡ ಮಾಡ್ಕೊಳ್ತೇವೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಒಂದು ಹಿಡಕಲ್ ಜಲಾಶಯದಿಂದ ಧಾರವಾಡ ಇಂಡಸ್ಟ್ರಿಯಲ್ ವರೆಗೆ ಏನೋ ಒಂದು ಪೈಪ್ಲೈನ್ ಮೂಲಕ ಕುಡಿಯೋ ನೀರನ್ನ ಪೂರೈಕೆ ಮಾಡುವಂಥದ್ದು ಒಂದು ಏನು ಕಾರ್ಯ ನಡೀತಾ ಇತ್ತು. ಅದನ್ನು ಮುಂದೆ ಟೆಂಡರ್ ಕೂಡ ಇದನ್ನ ಏನು ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ. ಆಗಿದ್ರು ಕೂಡ ಅದನ್ನು ಕ್ಯಾನ್ಸಲ್ ಮಾಡಬೇಕು, ರದ್ದು ಮಾಡಬೇಕು ಅಂತ ನಾವು ಒತ್ತಡ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಸಂಘಟನೆಯ ಪದಾಧಿಕಾರಿಗಳು, ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.